ನಮಸ್ತೆ ಫ್ರೆಂಡ್ಸ್, Rohini Workshopಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಬ್ಲಾಗ್ ಏನಂದರೆ ಯುಗಾದಿ ಸ್ಪೆಷಲ್. ಬನ್ನಿ, ನಾನು ಏನೆಲ್ಲ ಮಾಡ್ತೀನಿ ಇವತ್ತಿನ ದಿನ ಅಂತ ನಿಮಗೊಂದು ಸಣ್ಣ ಕಿರುಪರಿಚಯ ಫ್ರೆಂಡ್ಸ್.
ಫ್ರೆಂಡ್ಸ್, ಯುಗಾದಿ ಹಬ್ಬ ಅಂದರೆ ಎಣ್ಣೆ ಬಿಸಿ ಮಾಡಿ ಎಣ್ಣೆ ಸ್ನಾನ ಮಾಡೋದು ಕಾಮನ್ನಾಗೇ ಇದೆ. ಎಲ್ಲರೂ ಕೂಡ ಮನೆಯಲ್ಲಿ ಎಣ್ಣೆ ಸ್ನಾನ ಮಾಡ್ತೀವಿ. ಇದು ನಮಗೆ ಹೊಸ ವರ್ಷ ಆಗಿರೋದ್ರಿಂದ. ಆಮೇಲೆ ಹೆಣ್ಮಕ್ಳು ಇನ್ನು ಕಾಮನ್ನಾಗಿ ರಂಗೋಲಿ ಹಾಕೋದ್ರಿಂದ ಹಿಡ್ದು ಮುಖ ಬಾಗಿಲದು ಕ್ಲೀನ್ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿ, ರಂಗೋಲಿ ಎಲ್ಲ ಹಾಕಿ, ಮನೆ ಹೊರಗಡೆ ಹೋಗಿ ಅಲ್ಲೂ ಕೂಡ ರಂಗೋಲಿ ಹಾಕಿ, ತುಳಸಿ ಪೂಜೆ ಮಾಡಿ, ಇದೆಲ್ಲ ಮಾಮೂಲಿ ಹೆಣ್ಮಕ್ಳು ಕೆಲಸ ಆಗಿರುತ್ತೆ. ಅಂದರೆ ಪೂಜಾ ದಿನ ಅಂತಲ್ಲ, ಮಾಮೂಲಿ ವಾರ ದಿನಗಳಲ್ಲೂ. ಇನ್ನು ನಾನು ತೋರಣ ಎಲ್ಲ ಕಟ್ಟಿ, ಮಾವಿನ ತೋರಣ ಎಲ್ಲ ಕಟ್ಟಿ, ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು, ದೇವ್ರ ಪೂಜೆ ರೆಡಿ ಮಾಡಿಕೊಟ್ಟು, ಮಾಮೂಲಿ ಕುಕ್ಕಿಂಗ್ ಎಲ್ಲ ಮುಗಿಸ್ಕೊಳ್ಳೋ ಅಂಥದ್ದು. ನಾನು ಪೂಜೆಗೆಲ್ಲ ರೆಡಿ ಮಾಡಿ ದೀಪ ಎಲ್ಲ ಹಚ್ಬಿಟ್ಟು, ಆಮೇಲೆ ಇವಾಗ ಮಾಮೂಲಿ ದೇವ್ರ ಮುಂದೆ ಎಡೆ ಇಡ್ತೀವಿ ನಾವು. ಹಾಗಾಗಿ ಥರಾವರಿ ಅಡ ಅಡುಗೆಗಳನ್ನ ಮಾಡಬೇಕು. ಸೊ ಇಷ್ಟೆಲ್ಲ ಅಡುಗೆಗಳನ್ನ ಮಾಡಿ ಕೊಟ್ಟು ಮಕ್ಳಿಗೆ ಪೂಜೆ ಮಾಡಲಿ ಅಂತ ಹೇಳಿ ಬಿಟ್ಟಿದ್ದೀನಿ. ಮಕ್ಕಳು ಪೂಜೆ ಮಾಡ್ತಿದ್ದಾರೆ. ಎಲ್ಲ ಪೂಜೆ ಮುಗಿದ ನಂತರ ನಾವು ಕೂಡ ಹಬ್ಬದ ವಿಶ್ ಮಾಡಿ, ನಿಮ್ಮೆಲ್ಲರಿಗೂ ವಿಶ್ ಮಾಡಿ ನೆಕ್ಸ್ಟ್. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷವ ಹೊಸ ಹರ್ಷವ ಹೊಸತು ಹೊಸತು ತರುತ್ತಿದೆ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಒಂದು ತಕ್ಕದ ಮಟ್ಟಿಗೆ ಹಬ್ಬ ಆಡಿದ್ದೀನಿ ಹಬ್ಬದ ವಿಶೇಷದಲ್ಲಿ. ಈ ಹಬ್ಬ ವಿಶೇಷ ಅಂದರೆ ಒಬ್ಬಟ್ಟು, ಬೇವು ಬೆಲ್ಲನೇ.
ಈ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
ಹ್ಯಾಪಿ ಯುಗಾದಿ. ನಿನ್ನ ಲೈಫಲ್ಲಿ ಬರೀ ಸಿಹಿನೇ ಇರಲಿ, ಚೆನ್ನಾಗಿ ಓದಿ, ಎಲ್ಲ ಒಳ್ಳೇದು ಮಾಡಲಿ ದೇವರು. ಮಗಳೇ, ಹ್ಯಾಪಿ ಯುಗಾದಿ.
ಕೈ ಎಲ್ಲ ಒಗ್ಸಿ ಸಿಹಿ ಎಲ್ಲ ತಗೊಬನ್ನಿ.
ಒಳ್ಳೇದು ಮಾಡಲಿ ದೇವರಿಬ್ಬರಿಗೂ, ಒಳ್ಳೇದು ಮಾಡಿ, ಆಯುಷು, ಆರೋಗ್ಯ, ವಿದ್ಯಾ, ಬುದ್ಧಿ ಎಲ್ಲದನ್ನು ಕೊಟ್ಟು ಕಾಪಾಡಲಿ. ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ಮಗನೇ. ನಿನಗೆ ದೇವರು ಆಯುಷು, ಆರೋಗ್ಯ, ಐಶ್ವರ್ಯ, ವಿದ್ಯಾ, ಬುದ್ಧಿ ಕೊಟ್ಟು ಕಾಪಾಡಲಿ. ನನ್ನ ಮಗನಿಗೆ ಈ ವರ್ಷ ಫಸ್ಟ್ನೇ ಯುಗಾದಿ. So happy Ugadi, happy Ugadi ಮಗನು. May God bless you. ದೇವರು ನಿಮಗೆ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಕೊಟ್ಟು, ವಿದ್ಯಾ, ಬುದ್ಧಿ ಕೊಟ್ಟು ಕಾಪಾಡಲಿ.
Thank you ಬಾ, thank you ಮಾ. ಅಯ್ಯೋ, ಕೈ ಇಂದಲು.
ಕಕ್ಕ ಅನ್ನು ಅನ್ನು ಮಗನೇ. ಹಂಗೆ ಜಾಣೆ. ಎಲ್ಲರಿಗೂ ಹ್ಯಾಪಿ ಯುಗಾದಿ ಹೇಳು ನೀನು.
ಯಾರೆಲ್ಲ ನಮ್ಮಮ್ಮನ ಯೂಟ್ಯೂಬ್ ವಿಡಿಯೋಸ್ ನೋಡಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡ್ತಾಯಿದ್ದೀರಾ ಅವರಿಗೆಲ್ಲ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದು ನನ್ನ ಫಸ್ಟ್ ಯುಗಾದಿ ಹಬ್ಬ. ಸೊ ಎಲ್ಲ ನನ್ನ ಮೇಲೆ ನಿಮ್ಮ ಒಳ್ಳೆ ಆರೈಕೆನ ಬ್ಲೆಸ್ ಮಾಡಿ, ಆಶೀರ್ವಾದ ಮಾಡಿ.
ಯುಗಾದಿ ಹಬ್ಬಕ್ಕೆ ಮಾಡಿರೋದು ಕೋಸಂಬರಿ, ಕಡಲೆಕಾಳು ಉಸ್ಲಿ, ವೈಟ್ ರೈಸ್, ಸಾಂಬಾರು, ಒಬ್ಬಟ್ಟು, ವಡೆ, ಪುಳಿಯೋಗರೆ. ಇಷ್ಟು ಯುಗಾದಿ ಸ್ಪೆಷಲ್.
ಹಬ್ಬ ಸ್ಪೆಷಲ್ ಅಂತ ಇಷ್ಟೆಲ್ಲ ಅಡುಗೆ ಮಾಡಿ ಎಲ್ಲ ಒಟ್ಟಿಗೆ ಕೂತ್ಕೊ ಊಟ ಮಾಡೋದು ಎಷ್ಟು ಚೆನ್ನಾಗಿರುತ್ತಲ್ವ ಫ್ರೆಂಡ್ಸ್. ಬನ್ನಿ ಊಟ ಮಾಡೋಣ.
ಮೇಲೆ ಹಾಕಿರ್ತಕ್ಕಂಥ.
ಊಟ ಮಾಡಿ ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋ ಹಬ್ಬದ ವಿಡಿಯೋನ ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಎಲ್ಲರೂ ಖುಷಿ ಖುಷಿಯಿಂದ ಇರಿ, ನಗ್ನಗ್ತಾ ಇರಿ ಅಂತ ಹೇಳ್ತಾ ಬಾಯ್.